ಕೋಪಗೊಂಡಿದ್ದಾರೆ. ಕೋಪಗೊಳ್ಳುತ್ತಾ, ಎಲ್ಲವೋ ನರಕುನಿ ಮಾನವ, ನನ್ನಷ್ಟು ತುಂಬಿದ ಸಭೆಯಲ್ಲಿ ಜಯವಂತ ಅಹಂಕಾರ ಉಂಟಾಯಿತೆಂಬ ಬಯಕೆಯಿಂದ ಯಾವ ಶನಿದೇವರು ಗಗನ ಮಾರ್ಗದಲ್ಲಿ ಇಂದ್ರಾದಿ ದೇವತೆಗಳನ್ನು ಕೇಳುತ್ತಿದ್ದಾರೆ. ಕೇಳಿರೈ ದೇವ ದೇವತೆಗಳಿರ, ಕೇಳಿರೈ ಸಪ್ತ ಋಷಿಗಳಿರ, ಮಂಡಲಾಧಿಪನಾಡಿದ ನುಡಿಗಳ. ಇಂದ್ರಾದಿ ದೇವತೆಗಳೇ ನೀವಿದಕ್ಕೆ ಸಾಕ್ಷಿ, ಇಂದ್ರಾದಿ ದೇವತೆಗಳೇ ನೀವಿದಕ್ಕೆ ಸಾಕ್ಷಿ. ಈ ದುರುಳ ವಿಕ್ರಮನ ಗರ್ವ ಬಂಬಡಿಸಿ ಆಡದೆ ಬಿಡೋಣ. ಧಿಕ್ಕಾರ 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 ಸೈಪನ ಫಲ, ಧಿಕ್ಕಾರ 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 ಸೈಪನ. ಒಪ್ಪೊಪ್ಪಿ ಮೆರೆ ಮೆರೆದು ತಪ್ಪೊಪ್ಪಿ ಮಾತಾಡಿ, ಒಪ್ಪೊಪ್ಪಿ ಮೆರೆ ಮೆರೆದು ತಪ್ಪೊಪ್ಪಿ ಮಾತಾಡಿ, ತಪ್ಪಲಿಯ ಗರ್ಭವನ್ನು ನಿಶ್ಚಯಿಸುವೆನೋ ಬಲ, ತಪ್ಪಲಿಯ ಗರ್ಭವನ್ನು ನಿಶ್ಚಯಿಸುವೆನೋ ಬಲ. ಧಿಕ್ಕಾರ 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 ಸೈಪನ ಸೈಪನ. ಆ ಜೈ ಕಾಲ ಭೈರವ ಎಂದರ್ಥ ಪರಮಾತ್ಮ ಶನಿದೇವ ನೇರವಾಗಿ ವಿಕ್ರಮನ ಬಳಿಗೆ ಬಂದಿದ್ದಾನೆ.
ಕಲ್ಪ ಕಲ್ಪ ಸ್ವಾಮಿಗಳು ಪ್ರತ್ಯಕ್ಷ ಆಗದ ಈಗ. ಹಾ.
ಕೋಪಗೊಂಡಂತ ಶನಿದೇವರು ಅಲ್ಲಿ ಕುಳಿತಂತ ಪಂಡಿತೋತ್ತಮರು ಬ್ರಾಹ್ಮಣೋತ್ತಮರು ಶನಿದೇವ ನಮೋ ನಮೋ ಎಂದಿದ್ದಾರೆ. ರಾಜ ವಿಕ್ರಮ ಆ ಭಗವಂತನನ್ನ ಕಣ್ಣೆತ್ತಿ ಸಹ ಕುಳಿತುಕೊಂಡಿದ್ದಾನೆ. ಕೋಪಗೊಂಡಂತ ಶನಿದೇವರು ಯಾವಾಗ ತನ್ನ ಎಡಗಾಲಿನ ಆ ಭೂಮಿಯನ್ನು ಮೆಟ್ಟೋಣ, ರಾಜ ವಿಕ್ರಮ ಧರಧರನ್ನು ಬಂದು ಸ್ವಾಮಿಯ ಪಾದದ ಮೇಲೆ ಬಿದ್ದಿದ್ದಾರೆ. ಕೇಳುತ್ತಿದ್ದಾರೆ, ಸ್ವಾಮಿ ತಾವು ಯಾರು, ಯಾತಕ್ಕೋಸ್ಕರ ಸಭಾಂಗಣದಲ್ಲಿ ಬಂದಿದ್ದೀರಿ, ಯಾರು ತಾವು ಎಂದಾಗ, ಏನು ತುಂಬಿದ ಸಭೆಯಲ್ಲಿ ನನ್ನಷ್ಟು ಜರಿವಂತ ಅಹಂಕಾರ ಉಂಟಾಯಿತೆ, ನರಹರಮ ದುರಾಂಕಾರಿ ದುರ ನೀಚ ಅಧಮ ಎಂಬುದಾಗಿ ಕೋಪಗೊಂಡಂತ ಶನಿದೇವರು ಹೇಳುವಾಗ, ಇಲ್ಲ ಸ್ವಾಮಿ, ನಿಮ್ಮನ್ನು ಬೈಯಲಿಲ್ಲ ತಂದೆ, ನ್ಯಾಯಸ್ಥಾನದಲ್ಲಿ ಕುಳಿತುಕೊಂಡು ನ್ಯಾಯವಾಗಿ ಮಾತು ಆಡಿದ್ದೇನೆಂದಾಗ, ಯಾವುದನ್ನ ನ್ಯಾಯ, ಯಾವುದನ್ನ ಧರ್ಮ, ತುಂಡು ಭೂಮಿಯನ್ನು ಆಳಿಕೊಂಡಿರುವ ಮಾನವ ನೀನು, ಇನ್ನೆಲ್ಲ ನಿನ್ನ ನಾಳೆ ಪ್ರಾಣ ಪಕ್ಷಿ ಆಗುವುದು ಅಂದ ಮೇಲೆ ಮುಕ್ಕೋಟಿ ದೇವತೆಗಳನ್ನು ಕಂಡುಹಿಡಿದುವಾಗ ತುಂಬಿದ ಸಭೆಯಲ್ಲಿ ನನ್ನ ಜೈವಂತ ಅಹಂಕಾರ ಉಂಟಾಯಿತೆ, ದುರಾತ್ಮ ನೀಚ ಅಧಮ ದುರ್ಬಲ ಎಂಬುದಾಗಿ ಪರಮಾತ್ಮನ ಕೋಪಗೊಂಡು ಕೆನ್ನೆ ರುಂಡೆಂಡಿದ ಕಣ್ಣುಗಳನ್ನು ಮಾಡಿಕೊಂಡು ಅಂದಾಗ, ಇಲ್ಲ ದೇವ, ಇಲ್ಲ, ನಿಮ್ಮನ್ನು ತಂದೆ ಜರಿದಿಲ್ಲ ಎಂಬುದಾಗಿ ಹೇಳಿದಾಗ ಶನಿದೇವರಿದ್ದಾರೆ. ಏನೋ ಮಾನವ, ಕೋಟಿ ಮಾನವ ನೀನು, ಮುಕ್ಕೋಟಿ ದೇವತೆಗಳು ಕಂಡು ನನ್ನ ಗಡಗಡ ನಡುಗುವಾಗ ಪರಿಪರಾಧ ನನಗೆ ಜೈವಂತ ನಿನಗೆ ಬಾಯಿ ಬಂದಿದ್ದೇನು? ನೋಡ್ತೇನೆ ನನ್ನ ಪ್ರಭಾವವನ್ನ. ಇಂದಿನಿಂದ ಐದು ದಿವಸ ಐದು ಗಳಿಗೆ ಮಾತ್ರ ರಾಜ್ಯಕ್ಕೆ ಅಧಿಕಾರಿ, ನಂತರ ಕಾಡು ಮೇಡುಗಳನ್ನು ಹರಿಯುವಂತೆ ಮಾಡುತ್ತೇನೆ, ತುತ್ತು ಅನ್ನಕ್ಕೋಸ್ಕರ ಭಿಕ್ಷೆ ಬೇಡುವಂತೆ ಮಾಡುತ್ತೇನೆ. ನಿನ್ನ ಕರನಾಗಿ ಮಾಡಿ ಕರ ಚರಣನ್ನು ಕತ್ತರಿಸಿ ಹೋದರೆ ನಾನು ಸೂರ್ಯ ಪುತ್ರನೇ ಅಲ್ಲ, ಶನಿದೇವರನೆಂಬುದಾಗಿ ಭಗವಂತ ಕೋಪಗೊಂಡಿದ್ದಾರೆ. ರಾಜ ವಿಕ್ರಮ ಎರಡು ಕರಗಳನ್ನು ಜೋಡಿಸಿ, ದೇವಾ ದೇವಾದಿ ದೇವ, ಅಯ್ಯ ಮಹಾನುಭಾವ, ಏನಪ್ಪ ಕಾಪಾಡು ಕಾಪಾಡು ತಂದೆ. ಅರಿಯದೆ ಜರಿದು ಕೆಟ್ಟೆನು ದೇವಾ ದೇವಾ, ನಾ ನುಡಿದ ನುಡಿಗಳ ಮನ್ನಿಸಿ ಕಾಯು ದೇವಾ. ಆ ನಾ ಮಾಡಿದ ಅಪರಾಧಗಳ, ನಾ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯ ಶನಿದೇವ. ಪರಮಾತ್ಮ, ಕಾಕವಾಹನ ಕಲಿಪುರುಷ, ನನ್ನನ್ನು ಮನ್ನಿಸು ತಂದೆ, ನನ್ನನ್ನು ಕಾಪಾಡು ತಂದೆ ಎಂಬುದಾಗಿ ದಿಗ್ಭ್ರಮಿತ ಬೇಡಿಕೊಳ್ಳುತ್ತಿದ್ದಾನೆ. ಕಾಯಬೇಕು, ಹೌದಪ್ಪ, ಕಾಯಬೇಕು ಗ್ರಾಹದ ರಾಜ, ಕಾಯಬೇಕು ಗ್ರಹದ ರಾಜ, ದೇವಾ ದೇವಾ.
Slow slow slow.
ಪರಮಾತ್ಮ, ಕಾಕವಾಹನ ಕಲಿಪುರುಷ, ಏನಪ್ಪ ಕಾಪಾಡಿ ತಂದೆ. ಅರಿಯದೆ.